ಹಾಯ್, ಹಲೋ, ನಮಸ್ತೆ, welcome to my YouTube channel. ಆತ್ಮೀಯರೇ, ಕರಾವಳಿ ಮತ್ತು ಮಲೆನಾಡಿನ ಭಾಗದಲ್ಲಿ ಮಕ್ಕಳೆಲ್ಲ ಈ ಒಂದು ಗಿಡದ ಜೊತೆಗೆ ಆಟ ಆಡೋದನ್ನು ನೀವೆಲ್ಲ ನೋಡಿರ್ಬೋದು. ನೋಡಲಿಲ್ಲ ಅಂತಂದರೆ ಇಲ್ಲಿ ತೋರಿಸ್ತೀನಿ ನೋಡಿ. ಈ ಒಂದು ಬಾಲ್ಸಮ್ ಪ್ಲ್ಯಾಂಟ್ ಏನು ಮಳೆಗಾಲದಲ್ಲಿ ಬೆಳೆಯುವಂಥ ಒಂದು ಗಿಡದ ಕಾಯಿ ಜೊತೆಗೆ ಹುಡುಗರು ಆಡ್ತಾ ಇರೋದು ನನಗೆ ಕಂಡು ಬಂತು. ಹಾಗೆ ನಾನು ಕೂಡ ಅದನ್ನು ಪ್ರಯತ್ನ ಪಟ್ಟೆ. ಈ ಒಂದು ಗಿಡ ನೋಡಿ, ನೀಲಿ ಕಲರ್ ಹೂವಾಗತ್ತೆ. ಗುಡ್ಡದ ಅಂಚುಗಳಲ್ಲೆಲ್ಲ ಬೆಳೆಯುವಂಥ ಒಂದು ಸಸ್ಯ. ಇದರ ಕಾಯಿಯನ್ನು, ಬೆಳೆದ ಕಾಯಿಯನ್ನು ಸ್ವಲ್ಪ ಟಚ್ ಮಾಡಿದರೆ ಸಾಕು, ನಾಗರ ಹಾವಿನ ಹೆಡೆಯ ಥರ ಬಿಚ್ಕೊಳ್ಳುತ್ತೆ. ಮಕ್ಕಳಿದ ಜೊತೆಗೆ, ಅಂದರೆ ಮಕ್ಕಳು ಅಂದರೆ ನಮ್ಮ ಕಾಲದ ಮಕ್ಕಳು, ಈಗಿನ ಮಕ್ಕಳೆಲ್ಲ ಮೊಬೈಲಲ್ಲಿ ಆಟ ಆಡ್ತಾರೆ. ಮೊದಲಿನ ಮಕ್ಕಳು 90s kids ಏನಿದ್ರಲ್ಲ ಅವರೆಲ್ಲ ಇದರ ಜೊತೆಗೆ ಆಟ ಆಡಿ ಬೆಳೆದಂಥವ್ರು. ನೀವೆಲ್ಲ ಆಟ ಆಡಿದರೆ, ಆಟ ಆಡಿದವ್ರು ಯಾರೆಲ್ಲ ಇದ್ದೀರಿ ಎಸ್ ಅಂತ ಕಮೆಂಟ್ ಮಾಡಿ. ಇನ್ನೂ ನೋಡದೇ ಇದ್ದರಿದ್ದರೆ ನೋಡಿ, ಎಲ್ಲಾದರೂ ಈ ಥರದ ಗಿಡ ಸಿಕ್ಕಿದ್ರೆ ಆಟ ಆಡಿ, ನಿಮ್ಮ ಮಕ್ಕಳಿಗೂ ಇದನ್ನು ತೋರಿಸಿ. ತುಂಬ ಮಜವಾಗಿರುತ್ತೆ. ಮುಟ್ತಾನೆ ಪಟ್ ಅಂತ ಹೊಡೆದುಕೊಂಡು ಹಾವಿನ ಹೆಡೆ ಥರ, ಏನು ಚಿತ್ರದಲ್ಲಿ ನೋಡ್ತೀವಲ್ಲ 5, 6, 7 ಹೆಡೆ ಇರುವಂಥ ಹಾವು ಹೆಂಗೆ ಚಿತ್ರದಲ್ಲಿ ಕಾಣುತ್ತಲ್ಲ, ಆ ಥರ ಒಂದು ಹಾವಿನ ಹೆಡೆ ಥರ ಕಾಣುತ್ತೆ ಇದು. ತುಂಬ ಮಜವಾಗಿರುತ್ತೆ ಮುಟ್ಟಕ್ಕೆ. ಇದರಿಂದ ಏನು ಮತ್ತು ಮಕ್ಕಳಿಗೆ ಇಚ್ಚಿಂಗ್ ಆಗೋದು ಈ ಥರ ಏನೂ ಸಮಸ್ಯೆ ಇಲ್ಲ. ಈ ಗಿಡದಿಂದ ಆಟ ಆಡ್ಬೋದು ಧಾರಾಳವಾಗಿ. Thank you, ಧನ್ಯವಾದಗಳು.